news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಯುವ ಮುಖಂಡರಾದ ಎಂಪಿ ಗಿರೀಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇದೇ ಸೆಪ್ಟೆಂಬರ್ 6ನೇ ತಾರೀಕು ಬೃಹತ್ ರಕ್ತದಾನ ಶಿಬಿರ ಹಾಗೂ ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು, ಹಿತೈಷಿಗಳು ಶಿಬಿರದಲ್ಲಿ ಭಾಗವಹಿಸಿ ಯುವ ನಾಯಕ ಎಂಪಿ ಗಿರೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಬೇಕಾಗಿ ವಿನಂತಿ. ಶುಭ ಕೋರುವವರು ಎಂಪಿಜಿ ಸ್ನೇಹಿತರು, ಬಂಧುಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು. ದೇವನಹಳ್ಳಿ ಎಸ್ಎಸ್ಪಿ ಕನ್ವೆನ್ಷನಲ್ ಸೆಂಟರ್ನಲ್ಲಿ ದಿನಾಂಕ 6/9/2022ರಂದು ಮಧ್ಯಾಹ್ನ 1 ಗಂಟೆಗೆ ನನ್ನ 33 ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಇದೇ ನನ್ನ ಆಮಂತ್ರಣವೆಂದು ಭಾಗವಹಿಸಿ ಸಕುಟುಂಬ ಸಮೇತರಾಗಿ ಆಗಮಿಸಿ ಆಶೀರ್ವದಿಸಬೇಕಾಗಿ ವಿನಂತಿ. ತಮ್ಮ ಆಗಮನದ ನಿರೀಕ್ಷೆಯಲ್ಲಿ ಗಿರೀಶ್ ಎಂಪಿ ಮಲ್ಲೇಪುರ, ದೇವನಹಳ್ಳಿ.
ಆತ್ಮೀಯ ಸ್ನೇಹಿತರೆ ಹಾಗೂ ನನ್ನ ಎಲ್ಲ ಬಂಧು ಮಿತ್ರರೇ, ನನ್ನ ಎಲ್ಲ ಹಿರಿಯ ಸಹೋದರರೇ, ನಾಳೆ ಸೆಪ್ಟೆಂಬರ್ 6 ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ದೇವನಹಳ್ಳಿ ಟೌನ್ ಪಕ್ಕದಲ್ಲಿ ಚಿಕ್ಕಸಣ್ಣ ಗೇಟ್ ಬಳಿ ಇರುವ ಎಸ್ಎಸ್ಬಿ ಕನ್ವೆನ್ಷನ್ ಹಾಲ್ನಲ್ಲಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ತಾವೆಲ್ಲ ಬಂದು ನನಗೆ ಆಶೀರ್ವದಿಸಿ, ಹರಸಿ ಶುಭ ಕೋರಬೇಕಂತೇಳಿ ನನ್ನೆಲ್ಲ ಮಿತ್ರರಲ್ಲೂ ಕೋರ್ಕೊಳ್ತೀನಿ. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ವಿಶೇಷವಾಗಿ ಕೋರ್ಕೊತೀನಿ, ದಯವಿಟ್ಟು ಬನ್ನಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಿಂದ ಬೆಂಗಳೂರು ಕಡೆಗೆ ಹೋಗುವ ಎನ್ಎಚ್ ರಾಷ್ಟ್ರೀಯ ಹೆದ್ದಾರಿಯ ಚಿಕ್ಕ ಸಣ್ಣೆ ಗೇಟ್ ಮುಂಭಾಗದಲ್ಲಿರುವ ಎಸ್ಎಸ್ಪಿ ಕನ್ವೆನ್ಷನಲ್ ಸೆಂಟರ್ನಲ್ಲಿ ಇಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಯುವ ಮುಖಂಡರಾದ ಎಂಪಿ ಗಿರೀಶ್ ಅವರ ಹುಟ್ಟುಹಬ್ಬ 6/9/2022 ಮಂಗಳವಾರ ನಡೆಯಲಿದ್ದು, 6ನೇ ತಾರೀಕು ಬೃಹತ್ ರಕ್ತದಾನ ಶಿಬಿರ ಹಾಗೂ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿರುವ ಬಗ್ಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಹಿರಿಯರಾದ ಮುದುಗುರ್ಗಿ ನಾರಾಯಣಸ್ವಾಮಿರವರು ಮಾತನಾಡಿದರು.
ಇರಲಿಲ್ಲ.
ಇರಲಿಲ್ಲ.
ಸರಿ. ನಾಳೆ ಎಂ.ಪಿ. ಗಿರೀಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬ್ಲಡ್ ಕ್ಯಾಂಪ್ ಕೂಡ ಇಟ್ಕೊಂಡಿದ್ದೀರಿ. ಐಬಸಪುರದ ಕಲ್ಪತ್ತೂರು ವಿದ್ಯಾ ವಿಕಾಸ ಟ್ರಸ್ಟ್ ವತಿಯಿಂದ ಹಾಗೂ ಯಲಹಂಕ ಲಯನ್ಸ್ ಕ್ಲಬ್ ವತಿಯಿಂದ ನಾಳೆ ಬ್ಲಡ್ ಕ್ಯಾಂಪ್ ಕೂಡ ಇಟ್ಕೊಂಡಿದ್ದೀರಿ. ಸುಮಾರು 1,000 ಜನ ಸೇರಂಥ 1,000 ಜನ ಯುವಕರು ಬ್ಲಡ್ಡು ಡೊನೇಟ್ ಮಾಡುವಂಥ ಒಂದು ಇದು ಇದೆ ಅಂತ ನಾವು ನಿರೀಕ್ಷೆ ಮಾಡ್ಕೊಂಡಿದ್ದೀರಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಮ್ಮ ವಿಶೇಷವಾಗಿ ನಮ್ಮ ಮೂಡಿಗೆರೆ ಶ್ರೀನಿವಾಸ ಗೌಡರು, ನಮ್ಮ ಕೃಷಿ ಸಮಾಜದ ಅಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅವರು ಕೂಡ ಪೂರ್ವ ಏನು ಈ ದಿನ ಸಿದ್ಧತೆಗಳ ಬಗ್ಗೆ ವೀಕ್ಷಣೆ ಮಾಡಲು ಬಂದಿದ್ದಾರೆ, ಅವರು ಕೂಡ ಈ ಒಂದು ಇದರಲ್ಲಿ ಭಾಗವಹಿಸ್ತಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ, ಅದೇ ರೀತಿಯಾಗಿ ನಮ್ಮ ನಮ್ಮ ಸಮಾಜದ ಜಿಲ್ಲಾ ಅಧ್ಯಕ್ಷರಾದಂಥ ಮಾರಪ್ಪನವರು ಹಾಗೂ ನಮ್ಮ ದೇವನಹಳ್ಳಿ SC ಬ್ಲಾಕ್ನ ಅಧ್ಯಕ್ಷ ರಾಜಣ್ಣನವರು, ನಮ್ಮ ಮುನ್ರಾಜ್ ಅವರು, ಮಾಜಿ ಭೂ ನ್ಯಾಯಮಂಡಳಿ ಸದಸ್ಯರಾದಂಥ ಮುನ್ರಾಜ್ ಅವರು ಹಾಗೂ ನಮ್ಮ ಭೂನಹಳ್ಳಿ ಆನಂದ್ ಅವರು, ಶ್ರೀನಿವಾಸ್ ಅವರು ಹಾಗೂ ಎಲ್ಲ ಮಾಧ್ಯಮ ಮಿತ್ರರು ಕೂಡ ವಂದಿಸಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ತಾವೆಲ್ಲರ ಸಹಕಾರ ಬಹಳ ಮುಖ್ಯ. ನಮ್ಮ ಗಿರೀಶ್ ಅವರು ಅತಿ ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆ ಒಂದು ಹೆಸರು ಮಾಡಿದ್ದಾರೆ. ಸಾಮಾಜಿಕವಾದಂಥ ಒಂದು ಸಮಾಜ ಸೇವೆ ಮಾಡಿಕೊಂಡು ಬಡಬಗ್ಗರಿಗೆ, ಏನು ವಿದ್ಯಾರ್ಥಿಗಳಿಗೆ, ಓದಂಥ ಮಕ್ಕಳಿಗೆ ಒಂದು ಬುಕ್ಸ್ ಕೊಡಿಸೋದಿರ್ಬೋದು, ಅನೇಕ ಒಂದು ಸಾಕಷ್ಟು ಲ್ಯಾಪ್ಟಾಪ್ಗಳು ಎಷ್ಟೋ ಜನ ಮಕ್ಕಳಿಗೆ ಕೊಡಿಸಿದ್ದಾರೆ. ಅವರ ಒಂದು
ದೇವನಹಳ್ಳಿ ಮಾರಪ್ಪರವರು ಮಾತನಾಡಿದರು.
ಮುಂದಿನ ಭವಿಷ್ಯ, ಆತನ ಭವಿಷ್ಯ ಉಜ್ವಲವಾಗಿರಬೇಕು. ರಾಜಕೀಯದಲ್ಲೂ ಕೂಡ ಆತನ ಭವಿಷ್ಯ ಉಜ್ವಲವಾಗಿ ಆಗಬೇಕು. ಆತನ ಒಂದು ವೈಯಕ್ತಿಕ ಜೀವನ ಮತ್ತು ರಾಜಕೀಯ ಜೀವನ ಜೊತೆ ಜೊತೆಯಲ್ಲಿ ಎರಡರಲ್ಲೂ ಕೂಡ ಆತನ ಸಫಲನಾಗಿ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉತ್ತಮವಾದಂಥ ಅಧಿಕಾರಗಳನ್ನು ಅನುಭವಿಸಿ, ಇನ್ನೂ ಆತನ ಹೆಸರು ಗಿರೀಶ್ ಅಂತ. ಆ ಗಿರಿ ಅಂತ ಆದರೆ ಆ ಗಿರಿ ಶಿಖರದಷ್ಟು ಎತ್ತರಕ್ಕೆ ಆತನ ಒಂದು ಹೆಸರು ರಾರಾಜಿಸಲಿ ಅಂತ ನಾನು ತುಂಬ ಹೃದಯದಿಂದ ಆತನನ್ನು ಇವತ್ತು ನಿಜವಾಗಲೂ ನನ್ನ ಒಂದು ಅಭಿನಂದನೆಗಳನ್ನು ಈ ಒಂದು ಆತನ ಹುಟ್ಟುಹಬ್ಬದ ಶುಭ ಸಮಾರಂಭದಲ್ಲಿ ತಿಳಿಸಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ನಾನು ಈಗಾಗಲೇ ನಾನು ನನ್ನ ಸಮಾಜಕ್ಕೆ ನನ್ನನ್ನು ನಾನು ಅರ್ಪಣೆ ಮಾಡ್ಕೊಂಡಿದ್ದೀನಿ. ಆ ಒಂದು ವಿಚಾರದಲ್ಲಿ ನನ್ನ ಕೆಲಸ ನಾನು ಇರೋವರೆಗೂ, ನಾನು ಎಷ್ಟು ದಿವಸ ನನ್ನ ಸಮಾಜದ ಸಂಘಟನೆಯಲ್ಲಿ ಇರ್ತೀನಿ, ಅಲ್ಲಿ ತನಕ ಕೂಡ ನಾನು ಏನಿದ್ರು ನನ್ನ ಸಮಾಜದವ್ರಿಗೋಸ್ಕರ ನಾನು ವಾಯ್ಸ್ ಮಾಡೋದೇ ನನ್ನ ಕೆಲಸ.
ಕಾಂಗ್ರೆಸ್ ಮುಖಂಡ ಶ್ರೀನಿವಾಸ್ ಗೌಡರವರು ಮಾತನಾಡಿದರು.
ನಾನು ಅವರ ಒಬ್ಬಲ್ಲಿ ಒಡನಾಡಿಯಾಗಿ ನಾನು ಅವ್ರ ಜೊತೆ ಇದ್ದೆ. ಅವರು ಮಾಡ್ತಕ್ಕಂಥ ಸಮಾಜ ಸೇವೆ ಇರ್ಬೋದು ಅಥವಾ ಏನೋ ಒಂದು ರಾಜಕೀಯದಲ್ಲಿರ್ಬೋದು, ಎಲ್ಲ ಇರ್ಬೋದು, ಅವರು ಈ ಚಿಕ್ಕ ವಯಸ್ಸಿಗೆ ಅವರಿಗೆ ಒಂದು ಅತಿಯಾದ ಒಂದು ಇದಿದೆ, ಶಕ್ತಿ ಇದೆ. ನಾವು ಸುಮಾರು ದಿನಗಳಿಂದನೂ ಬರ್ತ್ಡೇ ಮಾಡಲಿಲ್ಲ. ನಾವು ಎಲ್ಲ ಅವರಿಗೆ ಪ್ರೇರೇಪಿಸಿ, ಈ ಬರ್ತ್ಡೇ ನೀವು ಮಾಡ್ಕೋಬೇಕು, ನೀವು ಒಂದು ರಾಜಕೀಯದಲ್ಲಿ ಗುರುತಿಸ್ಕೋಬೇಕು, ಒಂದು ಸಮಾಜದಲ್ಲಿ ನೀವೊಂದು ಉನ್ನತ ಸ್ಥಾನ ಬರಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಇವತ್ತು ಈ ಒಂದು ಪೂರ್ವಭಾವಿ ಸಿದ್ಧತೆ ನಡೀತಾ ಇದೆ. ಗಿರೀಶ್ ಅವರು ಇನ್ನೂ ಹೆಚ್ಚಿನ ಕಾಲ ಅವರಿಗೆ ಆ ಭಗವಂತ ಆರೋಗ್ಯ, ಐಶ್ವರ್ಯ, ಅದ್ರ ಜೊತೆಗೆ ಅಧಿಕಾರ, ಈ ಮೂರು ಕೊಟ್ಟಾಗ ಸಮಾಜ ಸೇವೆ ಮಾಡೋಕ್ಕೆ ಅವಕಾಶ ಇರ್ತದೆ. ಅದರಿಂದ ಭಗವಂತ ಅವರಿಗೆ ಮೂರು ಕೊಡಲಿ. ಅವ್ರ ಜೊತೆಯಲ್ಲಿ ನಾವು ಅವರ ಆತ್ಮೀಯ ಸ್ನೇಹಿತರಾಗಿ ಅವ್ರ ಜೊತೆ ಸದಾ ಅವರು ಮಾಡುವಂಥ ಒಳ್ಳೆಯ ಕಾರ್ಯಗಳಿಗೆ ನಾವು ಕೈ ಜೋಡಿಸ್ಕೊಂಡು, ಅವರು ಗಿರೀಶ್ ಅವರು ನಾವು ಹೇಗಿದ್ದೀರಿ ಅಂದರೆ, ನಾವು ನೋಡದೆ ಅವರು ಅಣ್ಣ ತಮ್ಮಂದಿರಿದ್ದಾಗಿದ್ದೀವಿ ನಾವು. ಅಷ್ಟು ನಾವು ಅವರು ನಾವು ವಿಶ್ವಾಸ ಇದ್ದೀರಿ. ಒಂದು ಸಾರಿ ಅವರ ಪರಿಚಯ ಆಗಿದ್ದಷ್ಟೇ. ಇದು ಅವರು ನಮ್ಗೆ ಬಿಡ್ತಾ ಇಲ್ಲ, ನಾವು ಅವ್ರನ್ನ ಬಿಡಲ್ಲ. ಆ ರೀತಿ ಬಾಂಧವ್ಯ ನಮ್ಮಲ್ಲಿ ಬೆಳೆದು ಬಂದರೆ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಇನ್ನ ಇಂಥ ಒಂದು ಹುಟ್ಟುಹಬ್ಬಗಳನ್ನು ಅವ್ರು ಆಚರಿಸ್ಕೊಳ್ಳಿ, ಅವ್ರ ಜೊತೆ ನಾವು ಸದಾ ಇರ್ತೀರಿ ಅಂತ ಹೇಳ್ತಾ, ನಾಳೆ ತಾವೆಲ್ಲರೂ ಕೂಡ ಇದೇ ರೀತಿ ಪತ್ರಿಕಾ ಮಾಧ್ಯಮದವರು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ವೆಂಕಟರಾಜುರವರು, ರಾಜಣ್ಣ, ಮುನಿರಾಜ, ಐಬಸಾಪುರ ವಿಪತ್ತು ವಿದ್ಯಾವರ್ಧಕ ಟ್ರಸ್ಟ್ ರವರು ಆನಂದ್, ಶ್ರೀನಿವಾಸ್ ಹಾಗೂ ಇನ್ನು ಅನೇಕರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದು, ಮುಖಂಡರುಗಳ ನೇತೃತ್ವದಲ್ಲಿ ಎಂಪಿ ಗಿರೀಶ್ ಅವರ 33ನೇ ವರ್ಷದ ಹುಟ್ಟುಹಬ್ಬವನ್ನು ಮುಂಗಡವಾಗಿ ಕೇಕ್ ಕತ್ತರಿಸಿ ಶುಭ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.